Vijay Karnataka international ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಸಂಘರ್ಷ ಮಧ್ಯಪ್ರಾಚ್ಯವನ್ನು ಬೆಂಕಿಯ ದಳ್ಳೂರಿಗೆ ತಳ್ಳಿದೆ. ಹೆಜ್ಬೊಲ್ಲಾ ಮುಖ್ಯಸ್ಥ ಹಸನ್ ನಸ್ರಲ್ಲಾ ಸೇರಿ ಹೆಜ್ಬೊಲ್ಲಾದ ಟಾಪ್ ಕಮಾಂಡರ್ಗಳ ಕತೆ ಮುಗಿಸಿರುವ ಇಸ್ರೇಲ್ ಈಗ ಭೂ ಆಕ್ರಮಣವನ್ನು ಶುರು ಮಾಡಿದೆ. ಮಂಗಳವಾರ ಬೆಳಿಗ್ಗೆಯಿಂದ ದಕ್ಷಿಣ ಲೆಬನಾನ್ನಲ್ಲಿ ಭೂ ಆಕ್ರಮಣವನ್ನು ಶುರು ಮಾಡಿರುವ ಇಸ್ರೇಲ್ ರಕ್ಷಣಾ ಪಡೆ ಇಸ್ರೇಲ್ ಹಾಗೂ ಲೆಬನಾನ್ ಗಡಿಯಲ್ಲಿನ ಗ್ರಾಮಗಳಲ್ಲಿರುವ ಹೆಜ್ಬೊಲ್ಲಾ ಸಂಘಟನೆಯ ಸೇನಾ ಸೌಕರ್ಯಗಳನ್ನು ಟಾರ್ಗೆಟ್ ಮಾಡಿದೆ. ಈ ಮೂಲಕ ಹೆಜ್ಬೊಲ್ಲಾ ಹಾಗೂ ಲೆಬನಾನ್ಗೆ ಬಿಗ್ ಶಾಕ್ ಅನ್ನು ಇಸ್ರೇಲ್ ಸೇನೆ ನೀಡಿದೆ.
ಹೆಜ್ಬೊಲ್ಲಾ ಲೆಬನಾನ್ಗೆ ಶಾಕ್ ನೀಡಿದ ಇಸ್ರೇಲ್, ದಕ್ಷಿಣ ಲೆಬನಾನ್ನಲ್ಲಿ ಭೂ ಅತಿಕ್ರಮಣ ಶುರು.
ಉತ್ತರ ಇಸ್ರೇಲ್ನಲ್ಲಿ ಇಸ್ರೇಲಿ ಜನರಿಗೆ ಅಪಾಯಕಾರಿ ಎನಿಸುವ ನೆಲೆಗಳನ್ನು ಹೊಡೆದುರುಳಿಸಲು ನಾವು ಈಗ ಗಡಿಯನ್ನು ದಾಟುತ್ತಿದ್ದೇವೆ ಎಂದು ಇಸ್ರೇಲ್ ರಕ್ಷಣಾ ಪಡೆ ತಿಳಿಸಿದೆ. ಈ ಆಪರೇಷನ್ಗೆ ಇಸ್ರೇಲ್ ಸೇನೆ ನಾರ್ತನ್ ಅರೋಸ್ ಎಂದು ಹೆಸರಿಟ್ಟಿದ್ದು, ಹೆಜ್ಬೊಲ್ಲಾವನ್ನು ಪೂರ್ತಿ ನಿರ್ನಾಮ ಮಾಡಲು ಪಣತೊಟ್ಟಂತೆ ಕಾಣುತ್ತಿದೆ. ಇಸ್ರೇಲ್ ನಾಗರಿಕರನ್ನು ರಕ್ಷಣೆ ಮಾಡಲು ಮತ್ತು ಉತ್ತರ ಇಸ್ರೇಲ್ನಲ್ಲಿ ನಾಗರಿಕರು ತಮ್ಮ ಮನೆಗಳಿಗೆ ಮರಳುವಂತೆ ಮಾಡಲು ಅಗತ್ಯವಿರುವ ಎಲ್ಲಾ ಕ್ರಮಗಳನ್ನು ಸೇನೆ ತೆಗೆದುಕೊಳ್ಳುತ್ತಿದೆ ಎಂದು ಇಸ್ರೇಲ್ ತಿಳಿಸಿದೆ. ಈಗಾಗಲೇ ಹೆಜ್ಬೊಲ್ಲಾದ ಸುರಂಗಗಳನ್ನು ಪ್ರವೇಶ ಮಾಡಿರುವ ಇಸ್ರೇಲ್ ಸೇನೆ ಹೆಜ್ಬೊಲ್ಲಾದ ಸೇನಾ ನೆಲೆಗಳನ್ನು ಟಾರ್ಗೆಟ್ ಮಾಡಿದೆ. ಅದರ ಜೊತೆಗೆ ಲೆಬನಾನ್ನ ಭೂಮಿಯನ್ನು ಆಕ್ರಮಣ ಮಾಡಿಕೊಳ್ಳುತ್ತಿರುವುದು ಕುತೂಹಲ ಕೆರಳಿಸಿದೆ. ಲೆಬನಾನ್ ಅತಿಕ್ರಮಿಸುತ್ತಿರುವುದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಕೂಡ ಇಸ್ರೇಲ್ ದಕ್ಷಿಣ ಲೆಬನಾನ್ ಅನ್ನು ಅತಿಕ್ರಮಿಸಿದ್ದು 1982 ಮತ್ತು 2000ನೇ ಇಸ್ವಿವರೆಗೂ ದಕ್ಷಿಣ ಲೆಬನಾನ್ ಅನ್ನು ಇಸ್ರೇಲ್ ಸೇನೆ ಆಕ್ರಮಿಸಿತ್ತು. ಅದಲ್ಲದೆ 2006ರಲ್ಲಿಯೂ ದಕ್ಷಿಣ ಲೆಬನಾನ್ ಅನ್ನು ಅತಿಕ್ರಮಿಸಲು ಹೋಗಿ ಹೆಜ್ಬೊಲ್ಲಾ ಜೊತೆ ತಿಂಗಳುಗಳ ಕಾಲ ಯುದ್ಧವನ್ನು ಇಸ್ರೇಲ್ ನಡೆಸಿತ್ತು.
ಹೆಜ್ಬೊಲ್ಲಾದ ಸೇನಾ ನೆಲೆಗಳೇ ಇಸ್ರೇಲ್ ಟಾರ್ಗೆಟ್. ಶೀಘ್ರವೇ ಹೊಸ ಮುಖ್ಯಸ್ಥರ ಆಯ್ಕೆ ಎಂದ ಹೆಜ್ಬೊಲ್ಲಾ. ದೀರ್ಘಾವಧಿ ಯುದ್ಧಕ್ಕೆ ನಾವು ಸಿದ್ಧ ಎಂದ ಡೆಪ್ಯೂಟಿ ಲೀಡರ್.
ಲೆಬನಾನ್ನ ದೊಡ್ಡ ಪ್ರದೇಶವನ್ನು ಅತಿಕ್ರಮಿಸುವುದಕ್ಕಿಂತ ಹೆಜ್ಬೊಲ್ಲಾ ಸೇನಾ ನೆಲೆಗಳನ್ನು ಟಾರ್ಗೆಟ್ ಮಾಡಿ ಅವುಗಳನ್ನು ನಾಶಪಡಿಸುವುದು ಇಸ್ರೇಲ್ ಸೇನೆಯ ಆದ್ಯತೆಯಾಗಿದೆ. ಟಾಪ್ ಕಮಾಂಡರ್ಗಳನ್ನೆಲ್ಲ ಹೊಡೆದುರುಳಿಸಿದ್ದರೂ ಕೂಡ ಹೆಜ್ಬೊಲ್ಲಾ ಸಾಮರ್ಥ್ಯ ಮಾತ್ರ ಕಡಿಮೆಯಾಗಿಲ್ಲ. ಅದು ಇಸ್ರೇಲ್ಗೆ ಪ್ರತಿರೋಧ ತೋರುತ್ತಿರುವುದನ್ನು ಮುಂದುವರಿಸಿದೆ. ಲೆಬನಾನ್ ಗಡಿಯನ್ನು ಹೆಜ್ಬೊಲ್ಲಾ ಇನ್ನೂ ಕೂಡ ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡಿದೆ. ರಾಕೆಟ್ ಲಾಂಚ್ಗಳು ಹಾಗೂ ಸುರಂಗಗಳ ಮೂಲಕ ಇಸ್ರೇಲ್ಗೆ ಹೆಜ್ಬೊಲ್ಲಾ ಈಗಲೂ ಸೆಡ್ಡು ಹೊಡೆಯುತ್ತಿದೆ. ಆದ್ದರಿಂದ ಅವುಗಳನ್ನೇ ಟಾರ್ಗೆಟ್ ಮಾಡಿ ಇಸ್ರೇಲ್ ಸೇನೆ ದಾಳಿ ನಡೆಸುತ್ತಿದೆ. ಇಸ್ರೇಲ್ ದಾಳಿ ತೀವ್ರತೆಯನ್ನು ಹೆಚ್ಚಿಸಿರುವ ನಡುವೆಯೇ ಹೆಜ್ಬೊಲ್ಲಾದ ಉಪನಾಯಕ ಶೇಖ್ ನಹೀಂ ಕಾಸಿಂ ಪ್ರತಿಕ್ರಿಯೆ ನೀಡಿದ್ದಾರೆ. ಇದು ಹೆಜ್ಬೊಲ್ಲಾ ಮುಖ್ಯಸ್ಥ ಹಸನ್ ನಸ್ರಾಲಾ ಹತ್ಯೆ ಬಳಿಕ ಹೆಜ್ಬೊಲ್ಲಾದ ಟಾಪ್ ಕಮಾಂಡರ್ ಒಬ್ಬರ ಮೊದಲ ಪ್ರತಿಕ್ರಿಯೆಯಾಗಿದೆ. ಹೆಜ್ಬೊಲ್ಲಾ ಸಂಘಟನೆಗೆ ಧೈರ್ಯ ತುಂಬುವ ಸಲುವಾಗಿ ಮಾತನಾಡಿರುವ ಕಾಸಿಂ, ಸಂಘಟನೆಯ ನಾಯಕರಿಗೆ ಏನಾದರೂ ಆದರೆ ಪರ್ಯಾಯ ಕಮಾಂಡರ್ಗಳನ್ನು ಹುಡುಕಬೇಕು, ಅವರ ಅಡಿಯಲ್ಲಿ ಯೋಜನೆಗಳನ್ನು ಕಾರ್ಯಗತಗೊಳಿಸಬೇಕು ಎಂದು ಕರೆ ನೀಡಿದ್ದಾರೆ. ಇಸ್ರೇಲ್ ಸೇನೆ ತನ್ನ ಸಶಸ್ತ್ರ ಸಂಗ್ರಹವನ್ನು ನಾಶಪಡಿಸಿದೆ, ಹೋರಾಟದ ಶಕ್ತಿಯನ್ನು ಕಡಿಮೆ ಮಾಡಿದೆ ಎಂಬ ವರದಿಗಳು ಸತ್ಯಕ್ಕೆ ದೂರವಾಗಿವೆ ಎಂದು ಕಾಸಿಂ ಹೇಳಿದ್ದಾರೆ. ಇಸ್ರೇಲ್ನ ಭೂ ಅತಿಕ್ರಮಣಕ್ಕೆ ತಿರುಗೇಟು ನೀಡಿರುವ ಕಾಸಿಂ, ಯಾವುದೇ ರೀತಿಯ ನೆಲದ ಅತಿಕ್ರಮಣದ ವಿರುದ್ಧ ಹೋರಾಡಲು ಹೆಜ್ಬೊಲ್ಲಾ ಸಿದ್ಧವಾಗಿದೆ. ನಾವು ಯಾವುದೇ ದಾಳಿಯನ್ನು ಎದುರಿಸುತ್ತೇವೆ. ಅವರು ಭೂಮಿ ಮೂಲಕ ನಮ್ಮ ಪ್ರದೇಶವನ್ನು ಪ್ರವೇಶ ಮಾಡಲು ನಿರ್ಧರಿಸಿದರೆ ನಾವು ಕೂಡ ಸಿದ್ಧರಿದ್ದೇವೆ. ನೆಲದ ಅತಿಕ್ರಮಣದ ವಿರುದ್ಧ ಹೋರಾಡಲು ಪ್ರತಿರೋಧದ ಶಕ್ತಿಗಳು ಸಿದ್ಧವಾಗಿವೆ ಎಂದ ಕಾಸಿಂ, ಶೀಘ್ರದಲ್ಲೇ ಹೊಸ ಹೆಜ್ಬೊಲ್ಲಾ ಮುಖ್ಯಸ್ಥರನ್ನು ನೇಮಿಸಲಾಗುವುದು ಎಂದು ಹೇಳಿದ್ದು, ದೀರ್ಘ ಯುದ್ಧಕ್ಕೆ ನಾವು ತಯಾರಾಗಿದ್ದೇವೆ ಎನ್ನುವ ಮೂಲಕ ಯುದ್ಧವನ್ನು ಮುಂದುವರಿಸುವ ಮಾತುಗಳನ್ನಾಡಿದ್ದಾರೆ. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಕದನ ಲೆಬನಾನ್ಗೆ ನುಂಗಲಾರದ ತುತ್ತಾಗಿದೆ. ಈ ಹಿಂದೆಯೇ ಲೆಬನಾನ್ನ ರಾಜಕೀಯ ಪಕ್ಷಗಳು ಹೆಜ್ಬೊಲ್ಲಾದ ನಡೆಗೆ ವಿರೋಧ ವ್ಯಕ್ತಪಡಿಸಿದ್ದವು. ಹೆಜ್ಬೊಲ್ಲಾದಿಂದ ಇಡೀ ದೇಶ ಯುದ್ಧವನ್ನು ಎದುರಿಸಬೇಕಾಗುತ್ತದೆ ಎಂಬ ಆತಂಕವನ್ನು ವ್ಯಕ್ತಪಡಿಸಿದ್ದು, ಈಗ ನೋಡಿದರೆ ಲೆಬನಾನ್ನ ಪ್ರದೇಶಗಳನ್ನು ಇಸ್ರೇಲ್ ವಶಪಡಿಸಿಕೊಂಡಿದ್ದು ಲೆಬನಾನ್ಗೆ ದಿಕ್ಕೇ ತೋಚದಂತಾಗಿದೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟರ್ನ್ಯಾಷನಲ್ನ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಇಂಟರ್ನ್ಯಾಷನಲ್ ಸ್ಟೋರಿಗಾಗಿ Vijaya Karnataka international page follow ಮಾಡಿ. ಧನ್ಯವಾದಗಳು.